ಅನುಬಂಧ ಅಂದ ತಕ್ಷಣ ನಿಮ್ಗೆ ಏನ್ ನೆನಪಾಗುತ್ತೆ?
ಕಲರ್ಸ್ದ ಅನುಬಂಧ ಅಂದರೆ ನನಗೆ ನೆನಪು ಬರೋದು ಸಂಬಂಧಗಳ ಬೆಸೆಯುವ ಒಂದು ಅನುಬಂಧ. ಇದರಲ್ಲಿ ಸುಮಾರು ವರ್ಷ ಪೂರ್ತಿ ಬೇರೆ ಬೇರೆ ಚಾನಲ್ಗಳು, ಬೇರೆ ಬೇರೆ ಸೀರಿಯಲ್ಗಳು ಕೆಲಸ ಮಾಡಿರ್ತೀವಿ. ಒಟ್ಟಾಗಿ ಒಂದೇ ಕಡೆ ಇಷ್ಟೊಂದು ಕಲಾವಿದರು ಸೇರುವ ಅವಕಾಶ ಸಿಕ್ಕಿರಲ್ಲ. ಈ ಒಂದು ಅನುಬಂಧದಲ್ಲಿ ಮೊದಲೇ ಹೇಳಬೇಕಂದ್ರೆ ಕಲರ್ಸ್ Kannada ಕಲರ್ಫುಲ್ ಕಾರ್ಯಕ್ರಮಗಳಿಗೆ ಹೆಸರುವಾಸಿಯಾದ ಚಾನಲ್ಲು. ಈ ಚಾನಲಲ್ಲಿ ಈ ಅನುಬಂಧ ಕಾರ್ಯಕ್ರಮ ಅಂತೂ ಡಬಲ್ ಕಲರ್ಫುಲ್ ಆಗಿರ್ತದೆ. ಜೊತೆಗೆ ವರ್ಷ ಪೂರ್ತಿ ನಾವು ಯಾರು ಕಲಾವಿದರು ನೋಡೋಕ್ಕಾಗಿಲ್ಲ. ಅಂಥ ಒಂದು ಎಲ್ಲ ಕಲಾವಿದರನ್ನ ನೋಡುವ, ಭೇಟಿಯಾಗುವ, ನಮ್ಮ ನಮ್ಮ ವಿಷಯಗಳನ್ನು ಮ್ಯೂಚುವಲ್ ಆಗಿ ಮೀನ್ ಶೇರ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿದೆ. ಇದರಿಂದ ಅನುಬಂಧ ಒಂದು ರೀತಿ ಒಳ್ಳೆಯ ಕಾರ್ಯಕ್ರಮ ಅಂತ ನಾನು ಭಾವಿಸ್ತೇನೆ.
ಎಸ್ ಸರ್, ಈಗ ನಿಮ್ಮ ಸೀರಿಯಲ್ ಅಂತ ಬಂದಾಗ ಸೊ ನಿಮಗೆ ಯಾವ ಯಾವ ಅವಾರ್ಡ್ಸ್ಗಳು ಬರುವಂತ ನಿರೀಕ್ಷೆ ಇದೆ ಸರ್?
ನಾನು ಈಗ ಕೆಂಡಸಂಪಿಗೆ ಮಾಡ್ತಾಯಿದ್ದೀನಿ ಕಲರ್ಸ್ ಕನ್ನಡದಲ್ಲಿ. ಇದರ ಒಂದು ಮೊದಲೆಲ್ಲ ಬಿಗಿನಿಂಗಲ್ಲಿ ತುಂಬ ಪಾಸಿಟಿವ್ ಕ್ಯಾರೆಕ್ಟರ್ ಇತ್ತು, ಸಮಾಜಕ್ಕೊಂದು ಒಳ್ಳೆಯ ಸಂದೇಶ ಕೊಡೋ ಕ್ಯಾರೆಕ್ಟರ್ ಇತ್ತು. ಆಮೇಲೆ ಬರ್ತಾ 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 ಶೇಡು ನೆಗೆಟಿವ್ ಶೇಡ್ ಆಗೋಯ್ತು. ಈಗಂತೂ ತುಂಬ ಈ ಇತ್ತೀಚಿನ ರಾಜಕಾರಣದಲ್ಲಿ ಏನೆಲ್ಲ ಘಟನೆಗಳು ನಡೆಯುತ್ತೆ ಅದನ್ನೆಲ್ಲ ಸೇರಿಸಿ ಒಂದು ಕಥೆಯನ್ನು ರೆಡಿ ಮಾಡಿದ್ದಾರೆ. ಅದರಲ್ಲಿ ಹೋಮ್ ಮಿನಿಸ್ಟರ್ ಶಂಕರೇಗೌಡನ ಪಾತ್ರ ಮಾಡ್ತಾಯಿದ್ದೀನಿ. ಅದು ಭಾಳ ಒಂದು ನೆಗೆಟಿವ್ ಶೇಡ್ ಇದೆ. ಬಹುಶಃ ನೆಗೆಟಿವ್ ಶೇಡಲ್ಲಾದರೂ ಸಿಗ್ಬೋದು ಅನ್ನೋ ಭಾವನೆ ಇದೆ.
ಓಕೆ, ನಿಮಗೆ ಈ ಪಾತ್ರ ಎಷ್ಟು ಚಾಲೆಂಜಿಂಗ್ ಅಂತ ಅನಿಸ್ತು? ಯಾಕಂದ್ರೆ ಇಷ್ಟೊಂದು ವರ್ಷಗಳು ನೀವು ಹಲವು ಬಗೆಯ ಪಾತ್ರಗಳನ್ನ ಮಾಡಿರ್ತೀರಾ. ಸೊ ಇದ್ರಲ್ಲಿ ನಿಮ್ಗೆ ಏನ್ ಅಂದ್ರೆ ಚಾಲೆಂಜಿಂಗ್ ಅಂತ ಅನಿಸ್ತು, ಏನ್ ಹೊಸತನ ಇದೆ ಅಂತ ಅನಿಸ್ತು?
ಆ ಪ್ರತಿಯೊಂದು ಹೊಸತನ ಏನಂದರೆ, ಸುಮಾರು ನಾನು ಪಾಸಿಟಿವ್ ಕ್ಯಾರೆಕ್ಟರ್ ಮಾಡ್ಕೊಂಬಂದಿದ್ದೀನಿ. ಇದರಲ್ಲಿ ಪಾಸಿಟಿವ್ ಇದ್ದಿದ್ದು ಸಡನ್ನಾಗಿ ನೆಗೆಟಿವ್ ಮಾಡಬೇಕಂದಾಗ ಪಬ್ಲಿಕ್ಸ್ ಯಾವ ಥರ ಇರುತ್ತೆ ಮತ್ತು ಸಮಾಜದಲ್ಲಿ ಏನು ಅಂದ್ಕೊಳ್ತಾರೆ ಅದೆಲ್ಲ ಭಯ ಇರುತ್ತೆ. ಅದರಲ್ಲೂ ಈ ರಾಜಕೀಯದಂದಾಗ ಜನ ಸ್ವಲ್ಪ ಕಿವಿ ಸ್ಟ್ರೈಟ್ ಮಾಡ್ಕೊಂಡು ನೋಡ್ತಾರೆ. ಆದರೂ ಕೂಡ ಹೋದ ಕಡೆಯಲ್ಲೆಲ್ಲ ಶಂಕರೇಗೌಡ ನೀನು ಭಾಳ ಕೆಟ್ಟ ಕ್ಯಾರೆಕ್ಟರ್ ಮಾಡಿದ್ದೀಯಾ, ಆದರೂ ಇಷ್ಟೊಂದು ಕೆಟ್ಟವನಾಗಬಾರ್ದಾಗಿತ್ತು ಅನ್ನೋ ಕಮೆಂಟ್ಸ್ಗಳು ಬರ್ತಾಯಿದೆ. ಹಾಗಾಗಿ it's natural, ನಮಗೇನು ಅಂಥದ್ದೇನು ಅನಿಸಲ್ಲ. ಬಟ್ ಕ್ಯಾರೆಕ್ಟರ್ ತುಂಬ ಪವರ್ಫುಲ್ ಆಗಿದೆ, ಜನರ ಮನಸ್ಸಲ್ಲಿ ಹೊಕ್ಕಿದೆ ಅಂತ ನನ್ನ ಭಾವನೆ.
ಎಸ್, ಕಡೆಯದಾಗಿ ನಿಮ್ಮ ಆಡಿಯನ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಆಡಿಯನ್ಸ್ಗೆ ನಾವು ಕ್ಯಾರೆಕ್ಟರ್ ಮಾಡೋದು ಡೈರೆಕ್ಟ್ರು ಮತ್ತು ಕತೆಗಾರರು ಏನು ಹೇಳಿದ್ರೆ ಅದನ್ನು ಕ್ಯಾರೆಕ್ಟರ್ ಮಾಡಿರ್ತೀವಿ. ರಿಯಾಲಿಟಿಯಲ್ಲಿ ನಾವು ಆ ಥರ ಕ್ಯಾರೆಕ್ಟರ್ ಇರಲ್ಲ, ನಮ್ಮದು ಸೌಮ್ಯ ಸ್ವಭಾವನೆ ಇರುತ್ತೆ. ಆ ಕ್ಯಾರೆಕ್ಟರ್ನ ನೀವು ಆ ಕ್ಯಾರೆಕ್ಟ್ರ್ ಹೆಸರಿಡಿದು ಅಥವಾ ಕ್ಯಾರೆಕ್ಟರ್ ನೋಡಿ ನಮ್ಮನ್ನು ಮಾತಾಡಿಸಿದಾಗ ಬಹಳ ಸಂತೋಷ ಆಗುತ್ತೆ. ಜೊತೆಗೆ ಕಲರ್ಸ್ Kannada ಎಲ್ಲ ಚಾನಲನ್ನು ವೀಕ್ಷಿಸಿ, ಎಲ್ಲ ಸೀರಿಯಲ್ಗಳನ್ನ ವೀಕ್ಷಿಸಿ, Kannada ಚಾನಲ್ಗಳನ್ನ ಬೆಳೆಸಿ, Kannada ಕಲಾವಿದರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೇನೆ.